ಕಾಪಿ ಅದ್ರಾಗ ಮೊಬೈಲ್ಗೆ ಏನಕ್ಕೆ ಹಾಕಂತಿಲ್ಲ, ಸುಮ್ಮನೆ ವೇಸ್ಟ್ ಆಗುತ್ತೆ.
ನಾವು ಘಾಟಿ ಸುಬ್ರಹ್ಮಣ್ಯಗೆ ಪ್ರತಿ ಮಂಗಳವಾರ ಬರ್ತೀವಿ, ಪ್ರತಿ ತಿಂಗಳು ಬರ್ತೀವಿ, ವರ್ಷ ಪೂರ್ತಿ. ಆದ್ರೆ ಈ ದಿನ ತುಂಬಾ ವಿಶೇಷ, ಮಂಗಳವಾರ NagaraPanchami ಬಿದ್ದಿದೆ. ಅಣ್ಣ ತಮ್ಮಂದಿರಿಗೆ ಒಂದು ಒಳ್ಳೆ ನಮ್ ಹೆಣ್ಮಕ್ಳಿಗೆ ಒಂದು ಒಳ್ಳೆ ಅವಕಾಶ, ಅವ್ರಿಗೊಂದು ಒಳ್ಳೆ ಒಳ್ಳೆ ನಾವು ಒಂದು ಶುಭ ಕೋರ್ಬೋದು. ನಮ್ಮ ಅಣ್ಣ ತಮ್ಮಂದಿರ್ಗೆ ಒಳ್ಳೇದಾಗ್ಲಿ, ನಮ್ ತವ್ರ ಮನೆಗೆ ಒಳ್ಳೇದಾಗ್ಲಿ ಅಂತ ನಾಗಪ್ಪನ್ಗೆ ಬೇಡ್ಕೋಬಹುದು. ಇವತ್ತು ಒಳ್ಳೆ ದಿವಸ ಬಂದ್ರೆ ತುಂಬಾ ಒಳ್ಳೆ, ತುಂಬಾ ಚೆನ್ನಾಗಿ ಆರ್ಗನೈಸ್ ಮಾಡಿದ್ದಾರೆ. ಎಲ್ಲರಿಗೂ ಪ್ರತಿಯೊಬ್ಬರಿಗೂ ದರ್ಶನ ಆಗ್ತಾ ಇದೆ. ಯಾವುದೇ ರೀತಿ ಗೊಂದಲ ಇಲ್ಲ, ಯಾವುದೇ ರೀತಿ ಅಡಚಣೆ ಇಲ್ಲ ದರ್ಶನಕ್ಕೆ. ತುಂಬಾ ಚೆನ್ನಾಗಿ ದರ್ಶನ ಆಯ್ತು, ಬೇಗ ದರ್ಶನ ಆಯ್ತು ನಮಗೆ. ತುಂಬಾ ಜನ ಇದ್ದಾರೆ, ಆದ್ರೂ ಬೇಗ ಬೇಗ ದರ್ಶನ ಆಗ್ತಾ ಇದೆ. ಮತ್ತೆ ನಮ್ಮ ಮಕ್ಕಳಿಗೆ, ನಮ್ ತಂಗಿ ಮಗಳಿಗೆ, ನಮ್ಮ ಮಗಳಿಗೆ ಮದ್ವೆ ನಿಶ್ಚಯ ಆಗಿದೆ. ಯಾವುದೇ ರೀತಿ ತೊಂದರೆ ಬರಬಾರ್ದು ಅಂತೇಳಿ ನಾವು ದೇವ್ರನ್ನ ಬೇಡ್ಕೊಳಕ್ ಬಂದಿದೀವಿ. ತುಂಬಾ ಚೆನ್ನಾಗ ನಮಗೆ ದರ್ಶನ ಆಯ್ತು. ತುಂಬಾ ಸಂತೋಷ ಆಯ್ತು.
ತಮ್ಮ ಹೆಸರು?
ನನ್ನ ಹೆಸರು ವನಜ ಅಂತ ಹೇಳಿ. ನಾವು ಯಲಹಂಕದಿಂದ ಬಂದಿದ್ದೀವಿ. ನಮ್ಮ ತಂಗಿ ದೊಡ್ಡಬಳ್ಳಾಪುರದಲ್ಲೇ ಇರೋದು. ಇವತ್ತು ದರ್ಶನ ಆಗುತ್ತೋ ಇಲ್ವೋ ಅಂತ ಬಂದ್ವಿ. ತುಂಬಾ ಖುಷಿ ಆಯ್ತು, ಚೆನ್ನಾಗಿ ದರ್ಶನ ಆಯ್ತು.